ಮನೆ ಬಾಗಿಲಿನ ಈ ಬದಿಯಲ್ಲಿ ಚಪ್ಪಲಿ ಬಿಡಲೇಬೇಡಿ, ದಟ್ಟ ದರಿದ್ರಅಂಟಿಕೊಂಡುಹೊರಟುಹೋಗುವುದುಸಿರಿವಂತಿಕೆ ಸಿಲುಕಬೇಕಾಗತ್ತೆ ಸಾಲದ ಸುಳಿಯಲ್ಲಿ. ಹೌದು ಸ್ನೇಹಿತರೆ, ಪಾದರಕ್ಷೆ ಚಪ್ಪಲಿಗಳನ್ನ ಮನೆಯ ಯಾವ ಜಾಗದಲ್ಲಿ ಬಿಡಬೇಕು ಎನ್ನುವುದಕ್ಕೆ ವಾಸ್ತುವಿನಲ್ಲಿ ನಿಯಮಗಳಿವೆ. ಈ ನಿಯಮಗಳನ್ನ ಪಾಲಿಸಿದ್ರೆ ಜೀವನದಲ್ಲಿ ಎದುರಾಗಬಹುದಾದ ಅನೇಕ ಸಮಸ್ಯೆಗಳು ದೂರ ಆಗ್ತವೆ. ಸಮೃದ್ಧಿಗಾಗಿ ವಾಸ್ತು. ಶೂ ಮತ್ತು ಚಪ್ಪಲಿಗಳನ್ನ ತಲೆ ಕೆಳಗಾಗಿ ಇಡಬಾರ್ದು. ಚಪ್ಪಲಿಗಳನ್ನ ಮನೆ ಮುಂದೆ ತಲೆ ಕೆಳಗಾಗಿ ಬಿಡೋದ್ರಿಂದ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶ ಪಡೆಯುತ್ತಂತೆ. ಇದರಿಂದ ಮಾನಸಿಕ ನೆಮ್ಮದಿ ಹಾಳಾಗಿ ರೋಗಗಳ ಸುಳಿವು ಸಿಲುಕಬೇಕಾಗತ್ತೆ. ಸಮೃದ್ಧಿಗಾಗಿ ವಾಸ್ತು. ಅಡುಗೆ ಮನೆ ಅಂದ್ರೆ ತಾಯಿ ಅನ್ನಪೂರ್ಣೆ ನೆಲೆಸಿರುವ ಜಾಗ. ಅಲ್ಲಿ ಪಾದರಕ್ಷೆ ಮತ್ತು ಚಪ್ಪಲಿ ಧರಿಸ್ಕೊಂಡು ಹೋಗ್ಬಾರ್ದು. ಇದು ತಾಯಿ ಅನ್ನಪೂರ್ಣೇಶ್ವರಿಗೆ ತೋರುವ ಅಗೌರವವಾಗಿರುತ್ತೆ. ಮಲಗುವ ಕೋಣೆಯಲ್ಲಿ ಶೂ ಮತ್ತು ಚಪ್ಪಲಿಗಳನ್ನ ಬಿಡ್ಲೇಬಾರ್ದು. ಒಂದು ವೇಳೆ ಮಲಗುವ ಕೋಣೆಯಲ್ಲಿ ಶೂ ಚಪ್ಪಲಿಗಳನ್ನ ಬಿಟ್ರೆ ಪತಿ ಪತ್ನಿಯರ ನಡುವಿನ ಸಂಬಂಧ ಅಳಸಲು ಕಾರಣವಾಗುತ್ತೆ. ಇನ್ನು ಚಪ್ಪಲಿಗಳನ್ನ ಎಂದಿಗೂ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಬಿಡಲೇಬಾರದು. ಈ ಎರಡು ದಿಕ್ಕು ಬಹಳ ಮಂಗಳಕರ. ಈ ದಿಕ್ಕುಗಳಲ್ಲಿ ಚಪ್ಪಲಿಯನ್ನ ಬಿಟ್ರೆ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ಮನೆ ಪ್ರವೇಶಿಸುವಾಗ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಶೂ ಮತ್ತು ಚಪ್ಪಲಿಗಳನ್ನ ಬಿಟ್ರೆ ಉತ್ತಮ. ಇವೆರಡನ್ನು ಯಮನ ದಿಕ್ಕುಗಳು ಅಂತ ಕರೆಯಲಾಗತ್ತೆ. ಇಲ್ಲಿ ಚಪ್ಪಲಿ ಬಿಟ್ಟರೆ ಯಾವ ಸಮಸ್ಯೆಯೂ ಇಲ್ಲ.
ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.